ಈಗ 27ನೇ ತಾರೀಕು ಶುಕ್ರವಾರದಿಂದ ಆಷಾಢ ಶುಕ್ರವಾರ ಮೊದಲಾಗುತ್ತೆ. ನಾಲ್ಕು ಶುಕ್ರವಾರ, ಒಂದು ಜಯಂತಿ ಮತ್ತು ದಿವಸ ಇಲ್ಲಿ ವಿಶೇಷ ಅಂತಂದು ಭಕ್ತಾದಿಗಳ ಸಂಖ್ಯೆ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದರ್ಶನ ಮಾಡಿಕೊಳ್ಳೋದು. ಹಲವಾರು ವರ್ಷದಿಂದ ವರ್ಷ ವರ್ಷಕ್ಕೆ ಭಕ್ತಾದಿಗಳ ಒಂದು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕಳೆದ ವರ್ಷನೂ ಎಲ್ಲ ಶುಕ್ರವಾರನೂ ಕನ್ಸರ್ವೇಟಿವ್ ಎಸ್ಟಿಮೇಟ್ ಪ್ರಕಾರ 1.5 ಲಕ್ಷದಿಂದ 2 ಲಕ್ಷ ಜನರು ಪ್ರತಿ ಶುಕ್ರವಾರ ಇಲ್ಲಿ ದರ್ಶನ ಮಾಡ್ಕೊಂಡಿರೋ ಒಂದು ಇದಿದೆ. ಈ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರೋ ಒಂದು ನಿರೀಕ್ಷೆ ಇರೋದ್ರಿಂದ, ಪ್ಲಸ್ ಇಲ್ಲಿ ಭಕ್ತಾದಿಗಳಿಗೆ ಯಾವುದೇ ಥರದ ಅನನುಕೂಲ ಅಥವಾ ಯಾವುದೇ ಥರದ ಅಹಿತಕರ ಘಟನೆ ಆಗದಂತೆ ಕ್ರೌಡ್ ಮ್ಯಾನೇಜ್ಮೆಂಟ್ ಒಂದು ದೃಷ್ಟಿಯನ್ನು ಇಟ್ಕೊಂಡು ಹಲವಾರು ಭಕ್ತಾದಿಗಳಿಗೆ ಒಂದು ಅನುಕೂಲಕ್ಕೆ ಹಲವಾರು ಬದಲಾವಣೆಗಳನ್ನು ಈ ವರ್ಷ ಮಾಡಿದ್ದೇವೆ. ಅದು ತಮ್ಮೆಲ್ಲರ ಮುಖಾಂತರ ಭಕ್ತಾದಿಗಳ ಗಮನಕ್ಕೆ ತರೋಕ್ಕೆ, ಜನರ ಗಮನಕ್ಕೆ ತರೋಕ್ಕೆ ಇವತ್ತು ಇಲ್ಲಿ ಈ ಪ್ರೆಸ್ ಕಾನ್ಫರೆನ್ಸ್ ಅನ್ನು ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಈಗಾಗಲೇ ತಿಳಿಸಿರೋ ರೀತಿಯಲ್ಲಿ ಮೂರು ಥರದ ಕೆಟಗರೀಸಲ್ಲಿ ದರ್ಶನಕ್ಕೆ ಇದು ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಉಚಿತ ದರ್ಶನ, ಎರಡನೇದು ₹300 ದರ್ಶನ, ಮೂರನೇದು 2,000 ರೂಪಾಯಿಗೆ ದರ್ಶನ. ಸೊ ಇದರಲ್ಲಿ ಎಲ್ಲರಿಗೂ ಸಹ ಫ್ರೀ ಆಗಿರ್ಬೋದು, 300 ರುಪೀಸ್ ಆಗಿರ್ಬೋದು, 2,000 ರುಪೀಸ್ ಆಗಿರ್ಬೋದು, ಬೋರ್ಡಿಂಗ್ ಪಾಯಿಂಟ್ ಕಾಮನ್ ನಮ್ಮ ಲಲಿತ್ ಮಹಲ್ ಹತ್ರ ಇರುವ ಪಾರ್ಕಿಂಗ್ ಜಾಗದಲ್ಲಿ ಎಲ್ಲರೂ ಸಹ ಇರಬೇಕು. ಅಲ್ಲಿಂದಲೇ ಮೂರು ಥರದ ಬಸ್ಸಸ್ಸಲ್ಲಿ ಉಚಿತವಾಗಿ ಬರೋರಿಗೆ ಭಕ್ತಾದಿಗಳಿಗೆ ಸಪ್ರೇಟ್ ಬಸ್ಸಸ್, 300 ಟಿಕೆಟ್ ಅವ್ರಿಗೆ ಸಪ್ರೇಟ್ ಬಸ್ ಆ್ಯಂಡ್ 2,000 ರುಪೀಸ್ ಅವ್ರಿಗೂ ಸಹ ಸಪ್ರೇಟ್ ಬಸ್ ಮಾಡಿದ್ದೇವೆ. ಯಾಕಂದರೆ ಬೆಟ್ಟದ ಮೇಲೆ ಪ್ಲೇಸ್ ತುಂಬ ಕಡಿಮೆ ಇರೋದ್ರಿಂದ ಇಲ್ಲಿ ಎಲ್ಲರೂ ಒಂದೇ ಕಡೆ ಕಾಂಗ್ರಿಗೇಟ್ ಆಗಿ ಸಪ್ರೇಟ್ ಮಾಡೋದು ತುಂಬ ಕಷ್ಟ ಸಾಧ್ಯವಾದ ಕೆಲಸ ಆಗಿರೋ ಕಾರಣ ಅಲ್ಲೇ ಪಾರ್ಕಿಂಗಲ್ಲೇ we are ಬೈಫರ್ಕೇಟಿಂಗ್. ಅಲ್ಲೇ ಮೂರು ಥರದ ಬಸ್ಸಲ್ಲಿ ಬರುತ್ತೆ. ಇಲ್ಲೂ 300 ರುಪೀಸ್ ತಮಗೆ ಫಸ್ಟ್ ಪಾಯಿಂಟ್ ಇವತ್ತು ಬೆಳಿಗ್ಗೆ ತೋರಿಸಿದ ರೀತಿಯಲ್ಲಿ ಅಲ್ಲಿ ಮಲ್ಟಿ ಲೆವೆಲ್ ಪಾರ್ಕಿಂಗ್ಗಿಂತ ಸ್ವಲ್ಪ ಆ ಸೈಡಲ್ಲಿ ಫ್ರೀ ಬಸ್ಸಸ್ ಎಲ್ಲ ಬಂದು ಅಲ್ಲಿ ನಿಂತ್ಕೊಂಡು ನಮ್ಗೇನು ಒಳ್ಳೆಯ ಒಂದು ಕ್ಯೂ ಸಿಸ್ಟಮ್ ಆಗಿತ್ತು ಹಲವಾರು ವರ್ಷದಿಂದ. ಈ ವರ್ಷದಿಂದ ಅದನ್ನು ಬಳಕೆ ಮಾಡ್ತಾ ಇದ್ದೇವೆ. ಉಚಿತವಾಗಿ ಬರೋ ಬಸ್ಸಸ್ ಎಲ್ಲ ಅಲ್ಲೇ ಇರ್ತಾರೆ. ಬಸ್ ಭಕ್ತಾದಿಗಳು ಅಲ್ಲೇ ಇಳ್ಕೊಂಡು ಆ ಕ್ಯೂ ಸಿಸ್ಟಮ್ ಅಲ್ಲಿ ಎಂಟ್ರಿ ಆಗ್ತಾರೆ. ಅದೇ ರೀತಿ ನಮ್ಮ ಮಲ್ಟಿ ಲೆವೆಲ್ ಪಾರ್ಕಿಂಗ್ ಇಂದ ರೈಟ್ ಸೈಡಲ್ಲಿ 300 ರುಪೀಸ್ ಬಸ್ಸಸ್ ಬಂದು ಅಲ್ಲಿ ಇಳ್ಕೊಳ್ಳೋದು, ಅಲ್ಲಿಂದ ಹೋಗಿ ಆ ಕ್ಯೂ ಸಿಸ್ಟಮ್ ಅಲ್ಲಿ ಅವರು ಜಾಯಿನ್ ಆಗ್ತಾರೆ. 2,000 ರೂಪಾಯಿ ಟಿಕೆಟ್ ತಗೊಂಡ ಭಕ್ತಾದಿಗಳ ಬಸ್ಗಳು ಮಹಿಷಾಸುರ ಸ್ಟ್ಯಾಚ್ಯೂ ಹತ್ರ ಬರ್ತವೆ. ಅಲ್ಲಿ ಇಳ್ಕೊಂಡು ಆ ಕ್ಯೂ ಒಂದು ಸಪ್ರೇಟ್ ಇದೆ. ಸೊ ಮೂರು ಥರದ ಕ್ಯೂ ಸಿಸ್ಟಮ್ಸು ಇದೆ. ಆ ಕೆಟಗರಿ ಪ್ರಕಾರ ಕ್ಯೂ ಸಿಸ್ಟಮ್ಸ್ ಬರ್ತವೆ. ಕ್ಯೂ ಹತ್ತಿದ ತಕ್ಷಣ ಇವು ಯಾವುದು ಮೂರು ಕ್ಯೂ ಅಲ್ಲಿ ಮಿಕ್ಸ್ ಹೋಗೋದಿಲ್ಲ. ಅದಕ್ಕೆ ಡೈರೆಕ್ಟ್ ದೇವಸ್ಥಾನದಲ್ಲಿ ಎಂಟ್ರಿಗೆ ಅವಕಾಶವನ್ನು ಮಾಡಿ ಕೊಟ್ಟಿದ್ದೇವೆ.
ಸರ್, ಒಂದು ಅಬ್ಜೆಕ್ಷನ್ ಸರ್, 1000 ಮೆಟ್ಲಂತೂ ತುಂಬಾ ಈಸಿ ಮೈಸೂರವ್ರಿಗೆ ಮತ್ತೆ ಎಲ್ಲರಿಗೂ. ಅದರಿಂದ ತುಂಬಾನೇ ಜಾಸ್ತಿ ಆಗ್ತದೆ ಕ್ರೌಡ್. ಅದೊಂದು ಅವಾಯ್ಡ್ ಮಾಡಿದ್ರೆ ಬೆಟರ್.
ಇವರು ಡೈರೆಕ್ಟ್ ದರ್ಶನ ಅಂತಿದಂಗೆನೆ ಜನ ಜಾಸ್ತಿ ಆಗ್ಬಿಡ್ತಾರೆ.
ಡೈರೆಕ್ಟ್ ದರ್ಶನ ಅಂತಿದ್ದಂಗೆ ಜನ ಎಲ್ಲ ಅಲ್ಲಿ ಕ್ರೌಡ್ ಆಗಿ ಹೋಗ್ತಾರೆ. ನಿಮ್ಗೆ ಅದನ್ನ ಮ್ಯಾನೇಜ್ ಮಾಡಕ್ ಆಗೋದಿಲ್ಲ.
ಅಲ್ಲ, ಅಲ್ಲಿನೂ ಡೈರೆಕ್ಟ್ ದರ್ಶನ ಅಂದ್ರೆ ಕಂಪ್ಲೀಟ್ ಬ್ಯಾರಿಕೇಡಿಂಗ್, ಕ್ಯೂ ಸಿಸ್ಟಮ್, ಅವ್ರಿಗೆ ಸಪರೇಟ್ ಕ್ಯೂ ಸಿಸ್ಟಮ್ ಮಾಡ್ಕೊಂಡಿದ್ದೇವೆ.
ಯಾಕಂದ್ರೆ ಇಲ್ಲ ಇಲ್ಲ, ನೀವೀಗ ಡೈರೆಕ್ಟ್ ದರ್ಶನ ಹೇಗೆ ಇದ್ರು ಸರ್, ಈ 1000 ಮೆಟ್ಲು ತುಂಬಾ ಈಸಿ. ತಿರುಪತಿ ತರ ನಿಮಗೆ ಗೊತ್ತಿರಲಿಲ್ಲ. ಇದಂತೂ ಬೇಡ ಅಂತ ಅನ್ಕೋತೀವಿ, ಯಾಕಂದ್ರೆ ಮ್ಯಾನೇಜ್ ಮಾಡಕ್ ಆಗಲ್ಲ.
ಈಗಲೇ ಜನ ಜಾಸ್ತಿ ಜನ ಆಗ್ತಾ ಇದ್ದಾರೆ. ಈ ತರ ಡೈರೆಕ್ಟ್ ದರ್ಶನ ಅಂತ.
ಮೆಟ್ಲಂತೂ
ಇಲ್ಲ, ಡೈರೆಕ್ಟ್ ದರ್ಶನ ಅಂದ್ರೆ ಅವ್ರಿಗೆ ಸಪರೇಟ್ ಕ್ಯೂ ಸಿಸ್ಟಮ್ ಇದೆ. ಅಲ್ಲೂ ಸಹ ಕಂಪ್ಲೀಟ್ ಬ್ಯಾರಿಕೇಡಿಂಗ್, ಆಮೇಲೆ ಕ್ಯೂ ಸಿಸ್ಟಮ್ ಇದೆ, ಆ ಕ್ಯೂ ಸಿಸ್ಟಮು ಇದೆ.
ಕರೆಕ್ಟ್, ನೀವು ಇಲ್ಲಿ ಕ್ಯೂ ಸಿಸ್ಟಮ್ ಮಾಡ್ತೀರಾ, ಬಟ್ ಇಲ್ಲಿ ಕ್ಯೂ ಅಲ್ಲಿಗಿಂತ ಇಲ್ಲಿ.
ತುಂಬಾ ಇವೆಲ್ಲ ಚೇಂಜಸ್ ಆಗಿರೋ ಕಾರಣ ಯಾವುದೇ ತರದ ಪ್ರೈವೇಟ್ ಆಟೋಸಲ್ಲಿ ಬಂದು ಇಲ್ಲಿ ಅವ್ರಿಗೆ ಹಂಚೋದಕ್ಕೆ ಬೆಟ್ಟದ ಮೇಲೆ ನಾವು ಅವಕಾಶ ಮಾಡಿ ಕೊಡ್ತಾ ಇಲ್ಲ. ಈಗಾಗಲೇ ಯಾರ್ಯಾರು ಅಪ್ರೋಚ್ ಆಗಿದ್ದಾರೆ ಅವ್ರ ಗಮನಕ್ಕೂ ತಂದಿದ್ದೇವೆ. ತುಂಬಾ ಜನರು ಬಂದು ಇಲ್ಲಿ. ಸೊ ಮೊದಲನೇ ಶುಕ್ರವಾರ ನಮ್ಮ ದೇವಸ್ಥಾನದ ವತಿಯಿಂದನೇ ದಾಸೋಹವನ್ನು, ದಾಸೋಹದ ಪ್ಲೇಸು ಸಹ ಪ್ರತಿ ವರ್ಷ ಮಲ್ಟಿ ಲೆವೆಲ್ ಪಾರ್ಕಿಂಗ್ ಅಲ್ಲಿ ನಡೀತಾ ಇತ್ತು. ಈಗ ಅದನ್ನ ಎಂಟ್ರಿ ಪಾಯಿಂಟ್ ಆಗಿರೋ ಕಾರಣ ಎಕ್ಸಿಟ್ ಅಲ್ಲಿ ಮಹಿಷಾಸುರನಿಂದ ಸ್ಟ್ರೈಟ್ ಹೋದ್ಮೇಲೆ ಖಾಲಿ ಜಾಗ ಇದೆ ನಮ್ದು, ಫಾರೆಸ್ಟ್ ಅವ್ರದ್ದು ಹಂಚ್ಕೊಂಡು. ಅಲ್ಲಿ ಖಾಲಿ ಜಾಗದಲ್ಲಿ ದಾಸೋಹಕ್ಕೆ ಅಟ್ಲೀಸ್ಟ್ ಒಂದೇ ಟೈಮ್ಗೆ 1,000 ಜನರಿಗೂ ಹೆಚ್ಚು ಜನರು ಕೂತ್ಕೊಂಡು ಊಟ ಮಾಡೋಕ್ಕೂ ಸಹ ಅಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ವಿ. ಮೊದಲನೇ ವಾರ ಅದು ದೇವಸ್ಥಾನದ ವತಿಯಿಂದನೇ ದಾಸೋಹ ಅರೇಂಜ್ ಮಾಡಿದೆ. ಮೊದಲನೇ ವಾರ ಅಥವಾ ಯಾವುದೇ ಪ್ರೈವೇಟ್ ವೆಹಿಕಲ್ ಅಲ್ಲಿ ತಂದು ಊಟ ಮಾಡೋದಕ್ಕೆ ಯಾವತ್ತೂ ಮಾಡಲ್ಲ. ಬಟ್ ದಾಸೋಹದ ಬಗ್ಗೆ ದಾನಿಗಳಿಂದ ಬೇಡಿಕೆ ಇದೆ, ನಮ್ಗೆ ಆಟೋದಲ್ಲಿ ಬೇಡ ಬಂದು ಕೊಡ್ತೀವಿ ಅಂತ. ಬಟ್ ಮೊದಲನೇ ವಾರ ಯಾವ ರೀತಿ ಆಗುತ್ತೋ ನೋಡ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಬಟ್ ಮೊದಲನೇ ವಾರ ನಾವು ದೇವಸ್ಥಾನದ ವತಿಯಿಂದನೇ ದಾಸೋಹ ಮಾಡಿದ್ವಿ.
ಸರ್, ಎಂಟ್ರಿ ಪಾಯಿಂಟ್ ನೋಡ್ದೋ ನಾವು ತಾವು ಪ್ರತ್ಯೇಕವಾಗಿರುವಂತದ್ದು, ಬಟ್ ಎಕ್ಸಿಟ್ ಪಾಯಿಂಟ್ ಯಾವುದು ಅಂತ, ಎಲ್ಲಿಂದ ಹೋಗ್ಬೇಕು ಅಂತ ಸರ್.
ಮೇಡಮ್, ಅಲ್ಲ, ಎಕ್ಸಿಟ್ ದೇವಸ್ಥಾನದಿಂದನೇ ಬಂದು ಕಾಮನ್ ಎಕ್ಸಿಟ್ ಇಲ್ಲಿ ರೈಟ್ ಸೈಡ್ ಇಂದ ಬಂದು ಈ ಕಡೆಯಿಂದ ಈ ಮಹಿಷಾಸುರದಿಂದ ಸ್ಟ್ರೈಟ್ ಹಂಗೆ ಹೋಗ್ಬಿಡ್ತಾರೆ.
ಈಚೆ ಇದೆ ಒಂದು exit point ಒಂದೇ ಎಲ್ಲರಿಗೂ 2050, 300 ಎಲ್ಲರಿಗೂ ಎಕ್ಸಿಟ್ ಪಾಯಿಂಟ್.
Exit point is common. ದೇವಸ್ಥಾನದಿಂದ ಎಕ್ಸಿಟ್ ಆಗೋದು, ದೇವಸ್ಥಾನದ ಒಳಗೋದ್ಮೇಲೆ ದರ್ಶನ ಎಲ್ಲರದು ದೇವಸ್ಥಾನದ ಒಳಗೆ ದೇವ್ರ ಮುಂದೆ ಎಲ್ಲರೂ ಒಟ್ಟಿಗೆ ದರ್ಶನ ಆಗುತ್ತಾ. So exit will be common.
ಹಿರಿಯ ನಾಗರಿಕರಿಗೆ ಏನಾದ್ರು ಪ್ರತ್ಯೇಕ ವ್ಯವಸ್ಥೆ ಆಗಿದೆಯಾ ಸರ್, ಎಬೋ 60 ಅವ್ರಿಗೆ?
ಅಲ್ಲ, ಈಗ ಅದನ್ನೇ ಕೇಳಿದ ರೀತಿಯಲ್ಲಿ ಈಗ ತುಂಬಾ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ನಾರ್ಮಲ್ ಡೇಸ್ ಅಲ್ಲಿ ಪ್ರತ್ಯೇಕ ವ್ಯವಸ್ಥೆ ಇರುತ್ತೆ. ಒಂದು ಸ್ಪೆಷಲ್ ಡೇಸ್ ತುಂಬಾ ಕ್ಯೂ ಜಾಸ್ತಿ ಇರೋದ್ರಿಂದ ಎಲ್ಲಾ ತರದ ಸ್ಪೆಷಲ್ ಇದನ್ನು ಸಹ ಇದು ಮಾಡ್ತಾರೆ. ಸೊ ಇಲ್ಲಿ ಕ್ರೌಡ್ ಜಾಸ್ತಿ ಇದೆ, ಪ್ಲೇಸು ಕನ್ಸ್ಟೆಂಟ್ ಇರೋದ್ರಿಂದ ಸಪ್ರೇಟ್ ಸಪ್ರೇಟ್ ವ್ಯವಸ್ಥೆ ಮಾಡೋದಕ್ಕೆ ಡ್ಯೂ ಟು ಸ್ಪೇಸ್ ಕನ್ಸ್ಟೆಂಟ್ ಆಷಾಢದ ಶುಕ್ರವಾರ, ಶನಿವಾರ, ಭಾನುವಾರಗಳಲ್ಲಿ ಆ ಟೈಪ್ ಸ್ಪೆಷಲ್ ಅರೇಂಜ್ಮೆಂಟ್ಸ್ ಏನು ಬರ್ತದೆ. ಉಳಿದಿದ್ದ ವಾರದಲ್ಲಿ ಬಂದು
ಮಾಡಬೇಡಿ ಸರ್. ಅವ್ರು ಏನಾದ್ರು ಪ್ರಾಬ್ಲಮ್ ಇರುತ್ತೆ, ಆರೋಗ್ಯ ಸರಿ ಇರಲ್ಲ, ಆ ಟೈಮಲ್ಲಿ ಆಂಬ್ಯುಲೆನ್ಸ್ ಬರಲ್ಲ.
ಅಲ್ಲ, ಅದಕ್ಕೆ ಯಾವುದೇ ತರದ ಸ್ಪೆಷಲ್ ಅರೇಂಜ್ಮೆಂಟ್ಸ್ ಇಲ್ಲ.
It will create only problem.
ಆಷಾಢ ಶುಕ್ರವಾರ, ಶನಿವಾರ, ಭಾನುವಾರ ಬಿಟ್ಟು ಬೇರೆ ದಿವಸದಲ್ಲಿ ಬಂದು ಯಥಾಸ್ಥಿತಿ ಸೀನಿಯರ್ ಸಿಟಿಸನ್ಸ್ ಏನಿದೆ ಅದನ್ನ
Don't allow them.
ಸರ್, ಏನ್ ಡೇಟು ಸರ್?
ಮಾಡ್ಕೊಡ್ತೀವಿ.
ಮೇಡಮ್, ಈಗ 2,000 ರೂಪಾಯಿ.
ನಮ್ಮ ಪೊಲೀಸ್ ಇಲಾಖೆಯಿಂದ ನಾವು ಈ ಮೇನ್ ಟ್ರಾಫಿಕ್ ಹೇಳಬೇಕು ಅಂತಂದ್ರೆ, ಏನು ಬೆಟ್ಟಕ್ಕೆ ಬರೋ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ, ತಾವರೆಕಟ್ಟೆ ಇರ್ಬೋದು, ಉತ್ನಳ್ಳಿ ಇರ್ಬೋದು, ಮತ್ತೆ ಲಲಿತಾದ್ರಿಪುರ ಇರ್ಬೋದು, ಅಲ್ಲಿಂದ ಏನು ಬೆಟ್ಟಕ್ಕೆ ಹೋಗ್ತಾರೆ ಅದು ಕಂಪ್ಲೀಟ್ ಆಗಿ ನಾವು ಬ್ಯಾನ್ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ 3 days, Friday, Saturday and Sunday 3 ದಿನ ಯಾವುದೇ ಕಾರಣಕ್ಕೂ ಪ್ರೈವೇಟ್ ವೆಹಿಕಲ್ ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ ಅಲೋ ಇಲ್ಲ. ಸೊ ಅದಕ್ಕೆ ಆಲ್ಟರ್ನೇಟಿವ್ ರೂಟನ್ನು ನಾವು ಗುರುತಿಸಿದ್ದೀವಿ. ಮತ್ತೆ ಒಂದು QR code ಒಂದು ರೆಡಿ ಇದೆ ನಮ್ಮಲ್ಲಿ. ಟ್ರಾಫಿಕ್ ಇಂದ ನಾವು ಅದನ್ನ ಎಲ್ಲ ಇವತ್ತು ಕೊಡ್ತಾ ಇದೀವಿ. ಯಾವುದೇ ಯಾರಾದ್ರೂ ಅದನ್ನ ಸ್ಕ್ಯಾನ್ ಮಾಡಿದ್ರೆ ಡೈರೆಕ್ಟ್ ಆಗಿ ಅದು ಪಾರ್ಕಿಂಗ್ ಪ್ಲೇಸಿಗೆ ತಂದು ನಿಮಗೆ ನಿಲ್ಸತ್ತೆ, ಯಾವುದೇ ಗಾಡಿಯಿಂದ ಇರ್ಬೋದು. ಸೊ ಪ್ರತಿಯೊಬ್ಬರಿಗೂ ಯಾರು ಬೆಟ್ಟಕ್ಕೆ ಬರ್ತಾ ಇದ್ದಾರೆ 3 ದಿನ ಅವ್ರಿಗೆ ಪಾರ್ಕಿಂಗ್ ಲಲಿತ್ ಮಹಲ್ ಇದರಲ್ಲಿ ಹೆಲಿಪ್ಯಾಡ್ ಅಲ್ಲಿ ಏನಿದೆ ಅಲ್ಲಿ ಸಪ್ರೇಟ್ ಪಾರ್ಕಿಂಗ್ ಮಾಡಿದೀವಿ. ಟೂ ವೀಲರ್ ಸಪ್ರೇಟ್ ಇದೆ, ಫೋರ್ ವೀಲರ್ ಸಪ್ರೇಟ್ ಇದೆ, ಮತ್ತೆ ಬಸ್ಸಸ್ ನಿಮಗೆ ಅಲ್ಲೇ ಸಿಗುತ್ತೆ. ಸೊ ಅಲ್ಲಿ ತಾವು ಏನು ಗಾಡಿ ಪಾರ್ಕ್ ಮಾಡ್ತೀರಾ ಅದು ಸೇಫ್ ಆಗಿ ಲಾಕ್ ಅಲ್ಲಿ ಕರೆಕ್ಟ್ ಆಗಿ ಎಲ್ಲೆಲ್ಲಿ ಡೆಸಿಗ್ನೇಟೆಡ್ ಪಾರ್ಕಿಂಗ್ ಇದೆ ಅಕಾರ್ಡಿಂಗ್ ಟು ವೆಹಿಕಲ್ ಅಲ್ಲಿ ಪಾರ್ಕ್ ಮಾಡಬೇಕು ಅಂತ. ಮತ್ತೆ ಗುರುವಾರ ರಾತ್ರಿ 10 ಗಂಟೆಯಿಂದ ಸಂಡೇ 11 ಗಂಟೆವರೆಗೂ ಯಾವುದೇ ಗಾಡಿ ರಾತ್ರಿಯಿಂದಲೇ ನಾವು ಬ್ಯಾನ್ ಮಾಡ್ತೀವಿ, ಬಿಡೋ ಹಾಗಿಲ್ಲ. ಇಲ್ಲಿ ಊರಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಏನು ವಾಸಿಗಳಿದ್ದಾರೆ, ಎಲ್ಲ ರೆಸಿಡೆಂಟ್ಸ್ ಇದ್ದಾರೆ, ಅವರು ತಮ್ಮ ಕಾರ್ಡನ್ನು ಅಥವಾ ಏನಾದರೂ ಲೆಟರ್ ತಗೊಂಡು ತೋರಿಸಿದ್ರೆ ಅವ್ರಿಗೆ ನಾವು ಅಲ್ಲಿ ಅನುವು ಮಾಡ್ಕೊಡ್ತೀವಿ. ಮತ್ತೆ ಇವತ್ತಿನ ಇಲ್ಲಿ ಟೆಂಪಲ್ ಒಳಗಡೆ ಏನು ಕ್ಯೂ ಸಿಸ್ಟಮ್ ಇದೆ, 300 ಇರ್ಬೋದು, 2000 ಇರ್ಬೋದು, ಮತ್ತೆ VIP ಆಗಲಿ ಅಥವಾ ಪಾದದಿಂದ ಬರೋದಾಗ್ಲಿ, ಯಾರು ಎಲ್ಲರಿಗೂ ಬಸ್ಸು ಡೈರೆಕ್ಟ್ ಆಗಿ ತಂದು ಮೇನ್ 300 ಅವರು ಕರೆಕ್ಟಾಗಿ ಅವರ ಏನು ಕ್ಯೂ ಸಿಸ್ಟಮ್ ಇರುತ್ತೆ ಅಲ್ಲೇ ನಿಲ್ಲಿಸ್ತೀವಿ. ಮತ್ತೆ 2000ಗೂ ಅಲ್ಲೇ ಪಾರ್ಕ್ ಮಾಡ್ತಾ ಇರೋದ್ರಿಂದ ಕ್ರಿಸ್ ಕ್ರಾಸ್ಗೆ ಅವಕಾಶ ಇಲ್ಲ. ಈಗ 300 ಅವರು ಯಾವ ರೀತಿ ಅವ್ರದ್ದು ಎಂಟ್ರಿ ಪಾಯಿಂಟ್ ಇಂದ ಎಕ್ಸಿಟ್ ಪಾಯಿಂಟ್ ಇದೆ ಅದೇ ಕ್ಯೂ ಅಲ್ಲಿ ಹೋಗಿ ಅದೇ ಎಕ್ಸಿಟ್ ಪಾಯಿಂಟ್ ಅಲ್ಲಿ ಬರಬೇಕು ಅಂತ ಎಲ್ಲರಿಗೂ ಮನವಿ ಮಾಡ್ಕೊಂಡಿದ್ದೀವಿ. ಯಾಕಂತಂದ್ರೆ ನೀವು 2000 ಅಲ್ಲಿ ಬಂದು ಮಿಕ್ಸ್ ಆಗೋದಾಗ್ಲಿ ಕಾಮನ್ ಪಾಯಿಂಟ್ ಅಂತ ಯಾವುದೂ ಇಲ್ಲ. ಸೊ ಯಾರು ಎಲ್ಲಿ ಹೋಗಿರ್ತೀರಾ ಕ್ಯೂ ಸಿಸ್ಟಮ್ನ ಫಾಲೋ ಮಾಡಬೇಕು ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಮತ್ತೆ ಅವತ್ತಿನ ದಿನ ನಮ್ಮಲ್ಲಿ 4 ಜನ DCPs ಇದ್ದಾರೆ, ಎಕ್ಸ್ಟ್ರಾ 2 ಅಡಿಷನಲ್ SPs, ಮತ್ತೆ ಒಂದು ವಿಮೆನ್ ಬಟಾಲಿಯನ್ ಏನು KSRP ಅಂತ ಇದೆ ಅದನ್ನ ತಗೊಂಡಿದ್ದೀವಿ. ಟೋಟಲ್ ಆಗಿ ಆಫೀಸರ್ಸ್ ACP 12 ಜನ ಮತ್ತೆ 29 ಇನ್ಸ್ಪೆಕ್ಟರ್ಸ್ ಎಲ್ಲಾನು ಸೇರಿಸಿ ಒಂದು 1075 ವರೆಗೂ ನಾವು ಸಿಬ್ಬಂದಿನ ಅಲ್ಲಿ ಹಾಕೊಂಡಿದ್ದೀವಿ. 3 ಶಿಫ್ಟ್ ಅಲ್ಲಿ ಇರ್ತೀವಿ. ಬೆಳಗ್ಗೆ 4 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ಇವನ್ ರಾತ್ರಿನೂ ಸಹ ಸ್ಕೆಲಿಟನ್ ಸ್ಟಾಫು ರಾತ್ರಿ ಪೂರ್ತಿ 24/7 ಪೊಲೀಸ್ ವ್ಯವಸ್ಥೆ ಇರುತ್ತೆ. ಏನೇನು ಎಲ್ಲೆಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡಬೇಕು ಅಲ್ಲಿ ಕಾರ್ಪೊರೇಷನ್ ಆಗಲಿ ಪ್ರಾಧಿಕಾರದವ್ರು ಮಾಡ್ಕೊಟ್ಟಿದ್ದಾರೆ. ಇವನ್ CCTVನೂ ಎಕ್ಸ್ಟ್ರಾ ಹಾಕೊಂಡಿದ್ದೀವಿ ಪಾರ್ಕಿಂಗ್ ಪ್ಲೇಸಲ್ಲೂ ಸಹ ಮತ್ತೆ ಬೆಟ್ಟದಲ್ಲೂ ಸಹ. ಸೊ ಎಲ್ಲರೂ ಈ ಸಲ ನಾವು ಚೇಂಜಸ್ ಮಾಡಿರೋದ್ರಿಂದ ಯಾವುದೇ ರೀತಿ ಅಹಿತಕರ ಘಟನೆ ಆಗ್ಲಾರ್ದಂಗೆ ಭಕ್ತಾದಿಗಳಾಗ್ಲಿ ಎಲ್ಲರೂ ಸಹ ನಮ್ಮ ಜಿಲ್ಲಾಡಳಿತಕ್ಕೆ, ನಮ್ಮ ಪೊಲೀಸ್ ಇಲಾಖೆಗೆ ಸಹಕರಿಸಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ.
ಮಾಧ್ಯಮದವರು.
ಇರಲಿಲ್ಲ.
ಕುತ್ಕೊಳ್ರಿ ಆಮೇಲೆ ಅವ್ರು ಇಡ್ತಾರೆ.
Nandini, Bharat News TV, Mysuru.